ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕಿ ಕೆ ಎಂ ಗಾಯಿತ್ರಿ ವಿರುದ್ಧ ದೂರು ದಾಖಲಾಗಿರುವಂತದ್ದು, ಅಂದ್ರೆ ಎಫ್ I R ಕೂಡ ದಾಖಲಾಗಿದೆ. ದೂರುದಾರ ಸಿದ್ದರಾಜ್ ಅವರು ನಮ್ಮೊಂದಿಗಿದ್ದಾರೆ, ಅವರನ್ನ ನೇರವಾಗಿ ಮಾತಾಡ್ಸೋಣ. ಸರ್, ಈಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕಿ ಗಾಯತ್ರಿ ಅವರ ವಿರುದ್ಧ ದೂರನ್ನು ಕೊಟ್ಟಿದ್ದೀರಿ, ಎಫ್ I R ಅನ್ನು ಕೂಡ ಮಾಡಲಾಗಿರುವಂತದ್ದು. ಏನಾಯ್ತು ಘಟನೆ, ಯಾಕೆ ಈ ರೀತಿ ಆಯ್ತು ಅನ್ನುವಂಥದ್ದು?
ಸರ್, ಘಟನೆ ಈಗ ಆಲ್ರೆಡಿ ಎಲ್ಲ ಟಿವಿ ಮಾಧ್ಯಮದಲ್ಲಿ, ಪ್ರಿಂಟ್ ಮೀಡಿಯಾದಲ್ಲಿ ಬಂದಿದೆ. ನಾನು ಅಖಿಲ ಕರ್ನಾಟಕ ಜಾನಪದ ಕಲಾವಿದರ ಒಕ್ಕೂಟದ ರಾಜ್ಯಾಧ್ಯಕ್ಷ, ಅಂತಾರಾಷ್ಟ್ರೀಯ ಜನಪದ ಗಾಯಕ. ಕಳೆದ ಮೂವತ್ತೈದು ವರ್ಷಗಳಿಂದ ಕನ್ನಡ ನಾಡಿನ ಸಂಸ್ಕೃತಿಯ ಪರಿಚಾರಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನದೇ ಆದಂಥ ವರ್ಚಸ್ಸಿದೆ. ಕರ್ನಾಟಕದ ಸಂಗೀ ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ, ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತ, ಇಂಥ ಪ್ರಚಲಿತದಲ್ಲಿ ಇರ್ತಕ್ಕಂಥ ಪ್ರಖ್ಯಾತವಾದಂಥ ಗಾಯಕನ ಬಗ್ಗೆ ಕೂಡ ಎಮ್ಮನಿಗೆ ಮಾಹಿತಿ ಇಲ್ದೇನೆ ನನ್ನ ಮೇಲೆ ನಾವು ಹೋಗಿದ್ದಂಥದ್ದು ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಯ ಪ್ರಾಯೋಜಿತ ಕಲಾ ತಂಡಗಳ ಸಂಭಾವನೆ ಪಾವತಿ ಆಗಿಲ್ಲ, ಅದನ್ನು ಮಾಡಿಕೊಡಿ ಅಂತ ವಿನಯಪೂರ್ವಕವಾಗಿ ಕೇಳೋದಿಕ್ಕೆ. ಆದರೆ ಅವರು ನಮ್ಮ ಮೇಲೆ ನಿಮ್ಮನ್ನು ಕೇಳಿ ನಾವು ಆಡಳಿತ ಮಾಡಬೇಕಾಗಿಲ್ಲ ಅನ್ನುವ ದೌರ್ಜನ್ಯದ ಮಾತುಗಳನ್ನು ಆಡಿದ್ರು. ಆ ಸಂದರ್ಭದಲ್ಲಿ ನಾನು ಬಹಳ ವಿನಯ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಅವರು ನನ್ನ ಮೇಲೆ ಬಳಸಿದಂಥ ಪದ ಪ್ರಯೋಗ ಐತಲ್ಲ, ಅವರು ನಮ್ಮನ್ನ ಹೊಲೆಮಾದಿಗ ಅನ್ನುವ ಪದವನ್ನ ಬಳಸುವ ಮೂಲಕ ನಿಮ್ಮಿಂದ ನಾವು ಅಂತ ಪದ ಬಳಸ್ರಲ್ಲ, ಆಗ ನಾನು ಸ್ಪಷ್ಟನೆ ಕೇಳಿದಂಥ ಸಂದರ್ಭ ಆ ಪದವನ್ನ ಬಳಸಿದ್ರು. ಅದಾದ್ರೂ ಕೂಡ ನಾನು ಸಹಿಸ್ಕೊಂಡಿದ್ದು ಮತ್ತೆ ವಿನಯಪೂರ್ವಕವಾಗಿ, ಮೇಡಮ್ ನೀವು ಈ ಥರ ಎಲ್ಲ ಮಾತಾಡಿದ್ರೆ ನಿಮ್ಮ ಉನ್ನತ ಅಧಿಕಾರಿಗೆ ನಾವು ದೂರನ್ನು ಕೊಡ್ಬೇಕಾದ ತಕ್ಷಣ ತಕ್ಷಣ ಅವರು ಮೌಸ್ ಪ್ಯಾಡನ್ನು ತೆಗೆದು ನನ್ನ ಮುಖದ ಮೇಲೆ ಎಸ್ದು ನನ್ನ ಮೇಲೆ ದರ್ಪದ ಬಳಕೆ ಮಾಡಿ ಹಲ್ಲೆ ಮಾಡೋದಕ್ಕೆ ಮುಂದಾದ್ರು.
ಯಾವಾಗ ಸರಿ ಘಟನೆ ಯಾವಾಗ ನಡೀತು?
ಹನ್ನೊಂದನೇ ತಾರೀಕು ಏಳನೇ ತಿಂಗಳು ಇಪ್ಪತ್ತೈದು ಅಂದ್ರೆ ಶುಕ್ರವಾರ, ಕಳೆದ ಶುಕ್ರವಾರ ನಡೆದಂಥ ಘಟನೆ.
ಯಾವಾಗ?
ನಾವು ಶುಕ್ರವಾರದಿಂದ ಶನಿವಾರ, ಭಾನುವಾರ, ಸೋಮವಾರದವರೆಗೂ ಗಡುವನ್ನು ಕೊಟ್ವಿ. ಅವರು ಕ್ಷಮೆ ಕೇಳ್ತಾರೆ. ಖಂಡಿತವಾಗ್ಲೂ ಅವರು ಕನ್ನಡ ಸಂಸ್ಕೃತಿ ಬಗ್ಗೆ ಈ ನಾನು ಯಾವುದೇ ದಲಿತ ಕಲಾವಿದ ಆ ಥರದಗ್ಗೇನಲ್ಲ, ಈ ಕನ್ನಡ ನಾಡಿನ ಅಸ್ಮಿತೆ, ಇಡೀ ಇವರು ಮಾಡಿರ್ತಕ್ಕಂಥ ಅವಮಾನ ಕನ್ನಡ ನಾಡಿನ ಸಂಸ್ಕೃತಿಗೆ ಸಂಸ್ಕೃತಿಯನ್ನ ಅವರು ತೇಜೋವಧೆ ಮಾಡಿದ್ದಾರೆ, ದರ್ಪವನ್ನು ತೋರಿದ್ದಾರೆ, ಹಲ್ಲೆಯನ್ನು ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಡೀ ಕನ್ನಡ ನಾಡಿನಲ್ಲಿ ಇವತ್ತು ನನ್ನ ಪರವಾಗಿ ಎಲ್ಲಾ ಕಡೆಯಿಂದ ಬೆಂಬಲವನ್ನು ಸೂಚಿಸಿದ್ದಾರೆ. ಸೋಮವಾರ ಸಾಂಕೇತಿಕವಾಗಿ ಸುಮಾರು ಐನೂರು ಜನ ಕಲಾವಿದರು ಜಿಲ್ಲೆ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದು ಒಂದು ಸಂಧಾನ ಸಭೆಯನ್ನ ಮಾಡಬೇಕು ಅಂತೇಳಿ ಬಂದಂತ ಸಂದರ್ಭದಲ್ಲೂ ಕೂಡ ಇವರು ಕೆಲಸಕ್ಕೆ ಗೈರು ಹಾಜರಾಗಿದ್ದಾರೆ. ಕನ್ನಡ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ, ಅಂಬೇಡ್ಕರ್ ಸೇನೆ ಮತ್ತು ನಮ್ಮ ಸಂವಿಧಾನ ಬಳಗ ಮತ್ತು ಎಲ್ಲ ತರದ ಸಾಂಸ್ಕೃತಿಕ ಸಂಘಟನೆಯ ಅಧ್ಯಕ್ಷಗಳು ಬಂದಂತ ಸಂದರ್ಭದಲ್ಲಿ ಇವರು ತಪ್ಪಿಸ್ಕೊಂಡಿದ್ದಾರೆ. ನಾವು ಸಂಜೆ ಏಳು ಗಂಟೆವರೆಗೂ ಅವರು ಕಾಲಮಿತಿಯನ್ನು ಕೊಟ್ಟು ಅವ್ರು ಯಾವುದೇ ತರನಾದಂಥ ಕ್ಷಮೆ ಕೇಳುವಕ್ಕೆ ಮುಂದೆ ಬರಲಿಲ್ಲ. ಹಾಗಾಗಿ ನಾವು ರಾತ್ರಿ ಹೋಗಿ ಎಫ್ I ಆರ್ನ ಮಾಡಿಸಿದ್ದೀವಿ.
ಓಕೆ, ಮುಂದಿನ ಹೋರಾಟ ಏನು? ಪ್ರತಿಭಟನೆ ಮಾಡ್ಲಿಕ್ಕೆ ಕರೆ ಕೊಟ್ಟಿದ್ದೀರಾ, ಯಾರೆಲ್ಲ ಬರ್ತಿದ್ದಾರೆ, ಎಲ್ಲಿ ಪ್ರತಿಭಟನೆ ಮಾಡ್ತೀರಾ, ಯಾರೆಲ್ಲ ನಿಮಗೆ ಪ್ರತಿಭಟನೆಗೆ ಸಹಕಾರ ಕೊಡ್ತಿದ್ದಾರೆ ಅಂತ?
ಸರ್, ಇಪ್ಪತ್ತ್ ಮೂರನೇ ತಾರೀಕು ನಾನಲ್ಲ ಇದನ್ನು ಪ್ರತಿಭಟನೆ ಮಾಡ್ತಿರೋದು. ಕನ್ನಡ ನಾಡಿನ ಎಲ್ಲ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ದಲಿತ ಪರ ಒಕ್ಕೂಟಗಳು ಮತ್ತು ಸಾಂಸ್ಕೃತಿಕ ಸಂಘಟನೆಯ ನಾಯಕರುಗಳು ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ಇದು. ಯಾಕೆ ಅಂತ ಅಂದ್ರೆ ಇದು ಜೋಗಿಲ ಸಿದ್ದರಾಜು ಒಬ್ಬನಿಗಾದಂಥ ಅವಮಾನವಲ್ಲ, ಇಡೀ ಕನ್ನಡ ಲೋಕದ ಕರ್ನಾಟಕ ರಾಜ್ಯದ ಸಮಸ್ತ ಕಲಾವಿದರಿಗಾದಂಥ ಅವಮಾನ ಅಂತ ಪರಿಭಾವಿಸಿದ್ದಾರೆ. ಈ ದೊಡ್ಡ ಪ್ರಮಾಣದಲ್ಲಿ ಇವರು ಐದು ಸಾವಿರ ಜನರನ್ನ ಸೇರಿಸುವಂತ ಕೆಲಸ ನಡೀತಾ ಇದೆ. ಇಪ್ಪತ್ತ್ ಮೂರನೇ ತಾರೀಕು ದೊಡ್ಡ ಹೋರಾಟವನ್ನು ರೂಪಿಸಿದ್ದಾರೆ. ಅಷ್ಟರೊಳಗಡೆ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಮಧ್ಯಪ್ರವೇಶ ಮಾಡಿ ಈ ಅಮ್ಮನಿಗೆ ನಿಜವಾಗ್ಲೂ ಕೂಡ ಶಿಕ್ಷೆಯನ್ನು ವಿಧಿಸಬೇಕು. ಮತ್ತು ಈಗಾಗಲೇ ಎಫ್ ಐ ಆರ್ ಆಗಿರೋದ್ರಿಂದ ಎಫ್ ಐ ಆರ್ ಆಗಿ ಎರಡು ದಿನಗಳಾದರೂ ಕೂಡ ಇದುವರೆಗೂ ಪೊಲೀಸ್ ಇಲಾಖೆ ಕ್ರಮ ವಹಿಸ್ತಿರೋದ್ರ ಬಗ್ಗೆ ಕೂಡಲೇ ಸಂಬಂಧಪಟ್ಟ ಇಲಾಖೆಗಳು ಎಚ್ಚರಿಕೆಯನ್ನು ವಹಿಸಿ ಸೂಕ್ತ ಕ್ರಮವನ್ನು ವಹಿಸಬೇಕಂತ ನಾನು ಆಗ್ರಹಿಸ್ತಾ ಇದ್ದೀನಿ ಸರ್.
ಓಕೆ, ಸಚಿವರ ಗಮನಕ್ಕೆ ಏನಾದ್ರು ತಂದಿದ್ದೀರಾ, ದೂರನ್ನು ಕೊಟ್ಟಿದ್ದೀರಾ, ಹೇಗೆ?
ಸಚಿವರಿಗೆ ಕೊಟ್ಟಿದೆ ಮತ್ತು ನಮ್ಮ ಚೀಫ್ ಸೆಕ್ರೆಟರಿ ಕೊಟ್ಟಿದೆ, ನಮ್ಮ ಸಂಸ್ಕೃತಿ ಇಲಾಖೆ ಕಾರ್ಯದರ್ಶಿ ಕೊಟ್ಟಿದೆ, ಮುಖ್ಯಮಂತ್ರಿಗಳಿಗೆ ದೂರನ್ನು ಕೊಟ್ಟಿದ್ದೀವಿ ಸರ್.
ಧನ್ಯವಾದಗಳು. ಇದಿಷ್ಟು ಸಿದ್ದರಾಜ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, KarnatakaTV Bengaluru.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.